ಮದಿ ಕಪ್ಪ
ಒಂದು ತನ್ನದ್ದಾದಂತಹ ಆನೆಯನ್ನು, ಸೇನೆಯನ್ನು, ಮಂದಿಯನ್ನು, ಮಾರ್ಬಲವನ್ನು ಕಾಣಿಸಿ ಇಲ್ಲಿರುವ ನಾಗಗಳನ್ನು ಬೆದರಿಸ್ತೇನೆ ಎಂಬ ಭಾವ ಇದ್ದರೆ ಅವ ಅದನ್ನ ಇಲ್ಲಿಯೇ ಬಿಟ್ಟು ಹೋಗಬೇಕು.
ಹಾ
ಏನು ಕಪ್ಪವನ್ನ ಕೊಡ್ಲಿಕ್ಕೆ ಆಗ್ತದೆ ಅಂತಾದ್ರೆ ಕೇಳಿದವರಿಗೆಲ್ಲ ಕೇಳ್ದ ಕೇಳದಲ್ಲಿ ಕೊಟ್ಟು ಬಿಡುವುದಕ್ಕೆ ಅವರಪ್ಪ ತಂದಿಟ್ಟಿದ್ದ.
ಮತ್ತೆ
ಕೇಳುವಷ್ಟು ನೈತಿಕವಾದ ಬಲ ನನಗುಂಟು.
ಹಾ
ಯಾಕೆ ಇಲ್ಲಿಯ ಸಂಪತ್ತಿನ ಸಂಗ್ರಹ ಆಗುಂಟು.
ಸಂಪತ್ತಿದ್ದಲ್ಲಿ ನೀವಿರೋರು, ನಿಮ್ಮ
ಹಾಗಿರುವಾಗ ಇದನ್ನು ನಮಗೂ ಕೊಡಿ.
ಹಾ
ದೈನ್ಯತೆಯಿಂದ ಕೇಳಿದರೆ ಏನಾದರೂ ಕೊಟ್ಟೆವು.
ಹೌದಪ್ಪ.
ಅದನ್ನ ಬಿಟ್ಟು ಹೊರಿ ಮೀಸೆಯ ಮೇಲೆ ಕೈ ಹಾಕಿ ಗರ್ವದ ಸ್ಥಾನವನ್ನು ಅಡರಿ ಕೊಡು ಹಾಗಂತ ಕೇಳಿದರೆ ಕೊಡ್ಲಿಕ್ಕಿಲ್ಲ.
ಹಾ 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 ಹಾ
ಹಾಗಾದರೆ ಮೈಯನ್ನ ಮೃದುವಾಗಿಸಿ ಓರೆ ಕೋರೆಯಾಗಿ ಸಂಚರಿಸುವ ನಮ್ಮ ಹಾವುಗಳ ಬಲ ಏನು?
ಹ್ಮ್
ಮೈಯಲ್ಲಿ ಎಷ್ಟು ವಿಷ ಉಂಟು, ಹಲ್ಲಿನಲ್ಲಿ ಎಷ್ಟು ವಿಷ ಉಂಟು, ನಾವು ಕಚ್ಚಿದರೆ ಇವರಿಗೆ ಕಂಟಕ ಪ್ರಾಯರಾಗಿ ನಾವು ಹೇಗೆ, ಇದೆಲ್ಲವನ್ನ ನಾವು ಕಾಣಿಸಬೇಕಾಗ್ತದೆ.
ಹಾ
ಇನ್ನು ಬಂದಾತನು ದೇಹಿ ಅಂತ ಕೇಳಿದರೆ ಆವಾಗ ಕೈ ಎತ್ತಿ ಅವರಿಗೆ ಸಾಕಾಗುವಷ್ಟು ಕೊಟ್ಟು ಕಳುಹಿದೆವು.
ಹಾ ಹಾ ಹೌದಪ್ಪ, ಯೋಗ್ಯತೆ ಉಂಟು ನಿಮಗೆ.
ಏನು ಕೊಡ್ಲಿಕ್ಕಾಗಿಯೇ ಈ ಸಂಪತ್ತು ನಮ್ಮಲ್ಲಿ ಇದ್ದದ್ದ ಹೇಳಿ ಕೇಳಿ ಒಬ್ಬ ಸಾಮಾನ್ಯ ಮಂಡಲಿಕ ಅಂತ ಭಾವಿಸಿದನೋ ನಾಗಲೋಕದ ದೊರೆ ಕಂಬಲಾಶ್ವ.
ಹಾ ಹಾ
ಆ ಕಾರಣದಿಂದ ಸರ್ವತ ಅವ ಕೇಳಿದ ಕಪ್ಪವನ್ನ ಕೊಡದೆ ಪಡೆಯುತ್ತೇನೆ ಎನ್ನುವುದಾಗಿ ಧಾರ್ಷ್ಟ್ಯತೆಯಿಂದ ಬಂದರೆ ಅವನ ಧೃತಿಯನ್ನ ಅಲ್ಲಿಗೆ ನಿಲ್ಲಿಸಿ ಹಾವುಗಳ ಸತ್ವ ಸಾಮರ್ಥ್ಯ ಏನು ಎಂಬುದಾಗಿ ತಿಳಿದೇನು.
ಹ್ಮ್ ಹಾ ಹಾ ಹ್ಮ್ ಹಾ
ಅವ ಗುಣವಂತನೋ ಫಲವಂತನೋ ನೋಡೋಣವಂತೆ. ಆ ಕಾರಣದಿಂದ ಪಡೆಯಲಿಕ್ಕಾಗಿಯೇ ಬಂದವನು ಹೋಗಿ ನಿಮ್ಮ ಒಡೆಯನಿಗೆ ಹೇಳಿ.
ಹೌದು.
ಈ ಮಾತು ನನ್ನನ್ನ ಕೆರಳಿಸಿದ್ದು.
ಹಾ.
ಬೇಕು ಅಂತ ಕೇಳುವುದಾದ್ರೆ ಧ್ವನಿ ಅಷ್ಟೆತ್ರ ಮಾಡಬೇಕಾ?
ಇಲ್ಲಪ್ಪ.
ಮೈಯನ್ನ ಇಷ್ಟು ಉಬ್ಬಿಸಿ ನಿಲ್ಲಬೇಕಾ?
ಧ್ವನಿ ಕೇಳದೆ ಇದ್ದಂಗೆ ಹೇಳಿದ್ರೆ ಕೊಡ್ಬೋದು.
ಹೌದಾ?
ಅವ ಅಷ್ಟು ದೊಡ್ಡ ಸ್ವರದಿಂದ ಹೇಳ್ತಾನೆ ಆದ್ರೆ.
ಸ್ವಲ್ಪ ಮೈ ಸೊಕ್ಕು ಅವನಿಗಿದೆ ಅಂತ ಆಗಲಿಲ್ವಾ?
ಹೌದಪ್ಪ.
ಆದ್ದರಿಂದ ಆ ಸೊಕ್ಕನ್ನ ಇಳಿಸುವುದಕ್ಕೆ ಬೇಕಾಗಿ ತಡ ಮಾಡುವುದಲ್ಲ ಮಂತ್ರಿ ಶಂಖಚೂಡ.
ಎಲಮಂತ್ರಿ ಶಂಖಚೂಡ, ಎಲಮಂತ್ರಿ ಶಂಖಚೂಡ, ಸಂಗರಗಿ ಕಮಲಗಳನ್ನು ನೆರವಾಗಲಾಡು.
ಸರಿಯಾಗಿ ತೆಗೆದು.